ಈ ಎರಡನೇ ಅಧ್ಯಾಯದಲ್ಲಿ ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ಶ್ರೀಕೃಷ್ಣ ಹೇಳಿದ ಮೇಲೆ ಅರ್ಜುನ ಸ್ವಲ್ಪ ನಿರಾಳ ಆಯಿತು, ಸ್ಥಿತಪ್ರಜ್ಞೆ ಆಗಬೇಕು ಅಂತ. ಅವನಿಗೂ ಅದೇ ಬೇಕಾಗಿತ್ತು, ಯುದ್ಧ ಬೇಡಾಗಿತ್ತಲ್ಲ. ಯುದ್ಧ ಬೇಡ ಅನ್ನೋ ವಿಷಯ ಬಿಟ್ಟು ಇನ್ನೇನು ಹಾಯ್ದರೂ ತಯಾರಿದ್ದ ಅವನು, ಯುದ್ಧ ಬೇಡ ಅಂತಾಯ್ತು. ಆದರೆ ಮತ್ತೆ ಕೊನೆಗೆ ಮತ್ತೆ ಹೇಳು ಅಂತಾನೆ, ಯುದ್ಧ ಮಾಡು ಅಂತಾನೆ ಕೃಷ್ಣ. ಅವನಂದ, ನನಗೆ ಯಾಕೋ ಬಹಳ ತ್ರಾಸ ಆಗ್ತದೆ ನೀನು ಹೇಳೋದು ಅಂದ. ಒಂದ್ಸಲ ನನಗೇನು ಹೇಳ್ತೀಯ ನೀನು, ಸ್ಥಿತಪ್ರಜ್ಞೆ ಆಗಿರ್ಬೇಕು, ಜ್ಞಾನ ಮಾರ್ಗಕ್ಕೆ ಹೋಗು ಅಂತ ಹೇಳ್ತೀಯ. ಇನ್ನೊಂದ್ಸಲ ಯುದ್ಧ ಮಾಡು, ಕರ್ಮ ಮಾರ್ಗ ಮಾಡು ಅಂತೀಯ. ನಿನ್ನಲ್ಲೇ ದ್ವಂದ್ವ ಇದ್ದಂಗಿದೆ ಏನೋ ಸ್ವಲ್ಪ. ಒಮ್ಮೆ ಹಿಂಗೆ ಹೇಳ್ತೀಯ, ಒಮ್ಮೆ ಹಿಂಗೆ ಹೇಳ್ತೀಯ. ವಿಚಾರ ಮಾಡಿ ನನಗೆ ಯಾವುದು ಸರಿ ಅನ್ನೋದು ನೀನೇ ಹೇಳ್ಬಿಡು ಅಂತ ಹೇಳ್ತಾನೆ. ನನಗೆ ಯಾವ ಶ್ರೇಯಸ್ಕರವೋ ಅದನ್ನು ಮಾತ್ರ ಹೇಳು ಅಂತ. ಎರಡೆರಡು ಹೇಳಬೇಡ ನನಗೆ, ಕರ್ಮ ಮಾರ್ಗ ಅಥವಾ ನನಗೆ ಜ್ಞಾನ ಮಾರ್ಗ, ಎರಡರ ಬಗ್ಗೆ ದ್ವಂದ್ವ ತರಬೇಡ, ಯಾವುದನ್ನು ಮಾಡಬೇಕು ನನಗೆ ಹೇಳಿಬಿಡು ಅಂತ ಹೇಳ್ತಾನೆ. ಇದು ಇದು ವಿಚಿತ್ರ. ದ್ವಂದ್ವ ಬಂದದ್ದು ಬಂದ ಬಂದದ್ದು ಕೃಷ್ಣ ಹೇಳಿದ್ರಿಂದ ಬಂದದ್ದಲ್ಲ, ಇವನ ಮನಸ್ಸಲ್ಲಿ ದ್ವಂದ್ವ ಇದೆ. ಇದಕ್ಕೊಂದು ಉದಾಹರಣೆಗೆ ಒಂದು ಘಟನೆ ಹೇಳ್ತಾರೆ. ಎರಡನೇ ಮಹಾಯುದ್ಧ ನಡೆದಾಗ ಈ ರಷ್ಯಾದಲ್ಲಿ ತುಂಬಾ ಜನ ಸೈನಿಕರು ಸತ್ತೋದ್ರು. ವಿಪರೀತ ಚಳಿ, ಅಸಾಧ್ಯ ಚಳಿ ಅಲ್ಲಿ ಮಾಸ್ಕೋ ಹತ್ರ. ಸೈನಿಕ ಜನ ಇಲ್ದಂಗಾಯ್ತು. ಇದ್ದವರೆಲ್ಲ ಯುದ್ಧಕ್ಕೆ ಹೋದ್ರು, ಹುಡುಗರೆಲ್ಲ ಹೋದ್ರು, ಎಷ್ಟೋ ಜನ ಪ್ರಾಣ ಕಳ್ಕೊಂಡ್ಬಿಟ್ರು. ಯುದ್ಧಕ್ಕೆ ಸೈನಿಕರನ್ನ ಕಳಿಸ್ಬೇಕಲ್ಲ, ಎಲ್ಲಿ ತರೋದು ಜನ? ಹುಡುಗಿಯರೆಲ್ಲ ಹೋದ್ರು, ಸಣ್ಣ ಸಣ್ಣ ವಯಸ್ಸಿನವ್ರು, ನಾವು ಹೋಗ್ತೀವಿ ಯುದ್ಧಕ್ಕೆ ಹೋಗ್ತೀವಿ ಅಂತೆಲ್ಲ ಹೋದ್ರು. ಇನ್ನ ಯಾರು ಉಳಿದಿದ್ದಾರೆ ನೋಡಿ ಜಗತ್ತಲ್ಲಿ, ಗಟ್ಟಿ ಮುಟ್ಟದವ್ರು ಇದ್ದಾರೆ ರಷ್ಯಾದಲ್ಲಿ, ಯುದ್ಧಕ್ಕೆ ಕಳಿಸೋದು ನೋಡಿ ಅಂದ್ರು. ಅವಾಗ ಯಾರೋ ಹೇಳಿದ್ರಂತೆ, ಪ್ರೊಫೆಸರ್ಸ್ ಇದ್ದಾರೆ ನೋಡಿ, ತುಂಬಾ ಜನ ಪ್ರೊಫೆಸರ್ಸ್ ಯೂನಿವರ್ಸಿಟಿ ಇದ್ದಾರೆ, ಅವ್ರು ಯುದ್ಧ ಮಾಡೋರಲ್ಲ, ಬರೀ ಮಾತಾಡ್ತಾ ಇರ್ತಾರೆ, ಅವ್ರನ್ನ ಬೇಕಾದ್ರೆ ಕಳಿಸ್ಬೋದು ಯುದ್ಧಕ್ಕೆ ಅಂದ್ರು. ಹಿಡ್ಕೊಂಬರ್ರಿ ಅಂದ್ರು. ಕರ್ಕೊಂಬಂದ್ರು ನೂರಾರು ಮಂದಿ ಪ್ರೊಫೆಸರ್ನ. ಅವ್ರು ಯಾಕೆ ಕರ್ಕೊಂಡು ಹೊಂಟ್ರಿ ಅಂತ ಕೇಳಿದ್ರು. ಇಲ್ಲ, ಯುದ್ಧಕ್ಕೆ ಹೋಗ್ಬೇಕಾಗತ್ತೆ, ನೀವು ತಯಾರಾಗಬೇಕು, ಬೇರೆ ಗತಿ ಇಲ್ಲ, ದೇಶಕ್ಕೋಸ್ಕರ ಮಾಡಬೇಕು ಅಂತ ಕರ್ಕೊಂಡು ಹೋದ್ರು. ಯೂನಿಫಾರ್ಮ್ ಹಾಕಿದ್ರು, ಮಾರ್ಚ್ ಪಾಸ್ಟ್ ಮಾಡಿಸ್ತಾ ಇದ್ರು ಅವ್ರಿಗೆ. ಅವನು ಕ್ಯಾಪ್ಟನ್ ಆರ್ಡರ್ ಕೊಡ್ತಾನಲ್ಲ, left right left right left right, left turn right turn ಅಂತೆಲ್ಲ ಕೊಡ್ತಾನೆ. ಅವನು ಮಾರ್ಚ್ ಪಾಸ್ಟ್ ಮಾಡಿಸ್ತಾ ಇದ್ದ. ಒಂದ್ಸಲ ಲೆಫ್ಟ್ ಟರ್ನ್ ಅಂದ, ಎಲ್ಲ ಹಿಡಿದು ತಿರ್ಕೊಂಡ್ರು. ಮುಂದೊಂದು ರೈಟ್ ಟರ್ನ್ ಅಂದ್ರು, ತಿರ್ಕೊಂಡ್ರು. ಟರ್ನ್ ಅರೌಂಡ್ ಟರ್ನ್ ಅಬೌಟ್ ಅಂತ ಮತ್ತೆ ಹಿಂದೆ ತಿರುಗಿಸಿದ್ರು, ಮತ್ತೆ ಹೋದ, ಮತ್ತೆ ಲೆಫ್ಟ್ ಟರ್ನ್ ಅಂದ. ಓ ಅಷ್ಟು ನಿಂತ್ಕೊಂಡ್ಬಿಟ್ರು, ತಿರುಗಲೇ ಇಲ್ಲ. ಯಾಕೆ ಏನಾಯ್ತು ಅಂತ ಕೇಳ್ದ. ಅವ್ರು ಹೇಳಿದ್ರು, ಆಗಿಂದ ನೋಡ್ತಾ ಇದ್ದೀನಿ, ನೀನು ಬಹಳ ಕನ್ಫ್ಯೂಷನ್ ಆದಂಗಿದೆ. ಒಮ್ಮೆ ಲೆಫ್ಟ್ ತಿರುಗುವಂತೀಯ, ಒಮ್ಮೆ ರೈಟ್ ತಿರುಗುವಂತೀಯ, ಒಮ್ಮೆ ಹಿಂದಕ್ಕೆ ತಿರುಗುವಂತೀಯ. ನಾವೆಲ್ಲೂ ಮುಂದೆ ಹೋಗಿಲ್ಲ, ಇಲ್ಲೇ ಓಡಾಡ್ತಾ ಇದ್ದೀವಿ ಅಷ್ಟೇ ನಾವು. ಆದ್ರಿಂದ ನಿನ್ ಕನ್ಫ್ಯೂಷನ್ ಕ್ಲಿಯರ್ ಮಾಡಿಕೊಂಡು ಯಾವ ಕಡೆ ಹೋಗ್ಬೇಕು ಒಮ್ಮೆ ತೀರ್ಮಾನ ಮಾಡಿ ಹೇಳು. ಇದನ್ನ ಪ್ರೊಫೆಸರ್ ಮಾತ್ರ ಹೇಳೋಕೆ ಸಾಧ್ಯ.
ಅವ್ರು ಯಾಕೆ ಹಂಗೆ ಮಾಡಿಸ್ತಾರೆ ಲೆಫ್ಟ್ ರೈಟು ಅಂದ್ರೆ, ನಿಮ್ಗೆ ಅದು ಎಷ್ಟು ಅಭ್ಯಾಸ ಆಗ್ಬಿಡ್ಬೇಕು ಅಂದ್ರೆ ಲೆಫ್ಟ್ ಅಂದ್ರೆ ಲೆಫ್ಟ್ ಹೋಗ್ಬೇಕು, ಮಾರ್ಕ್ ಪ್ರಶ್ನೆ ಇಲ್ಲ, ಯಾಕೆ ಅಂತ ಪ್ರಶ್ನೆ ಕೇಳೋಂಗಿಲ್ಲ. ಹಂಗೆ ತಯಾರು ಮಾಡೋದಕ್ಕೆ ಇದೆಲ್ಲ ತಯಾರಿ ಮಾಡ್ತಿರ್ತಾರೆ. ಅದು ಯುದ್ಧ ಕಾಲೇ ಶಸ್ತ್ರಾಭ್ಯಾಸ, ಯುದ್ಧ ಶುರು ಆಗ್ಬಿಟ್ಟಿದೆ, ಯಾರಿಲ್ಲ, ಇವ್ರು ಸ್ವಲ್ಪ ಶಾರ್ಟ್ ಟ್ರೈನಿಂಗ್ ಕೊಟ್ಟು ಕಳ್ಸೋಣ ಅಂತ ಕೂಡಿಸಿದಾರೆ ಇವ್ರನ್ನ. ಆ ಪ್ರೊಫೆಸರ್ ಹೇಳಿದಂತೆ, ನೀನು ತೀರ್ಮಾನ ಮಾಡ್ಕೋ, ಎಡಕ್ಕೆ ಹೋಗ್ಬೇಕು ಬಲಕ್ಕೆ ಹೋಗ್ಬೇಕು, ಒಂದು ಹೇಳು ನನಗೆ, ಎರಡು ಮೂರು ಹೇಳ್ಬೇಡ ಅಂತ. ಅರ್ಜುನನ ಪರಿಸ್ಥಿತಿ ಅದೇ, ಯಾವ್ದಾದ್ರು ಒಂದು ನನಗೆ ಯಾವ್ದು ಒಳ್ಳೇದು ಅದನ್ನ ಹೇಳು ಅಂತ. ಆಗ ಕೃಷ್ಣ ಹೇಳ್ತಾ ನೋಡಪ್ಪ, ಜ್ಞಾನ ಕರ್ಮ ಒಂದಕ್ಕೊಂದು ವಿರೋಧಿಗಳಲ್ಲ. ಎಷ್ಟು ಚೆಂದಾಗಿರೋ ಮಾತು ಹೇಳ್ತಾನೆ. ಒಂದಕ್ಕೊಂದು ವಿರೋಧಿ ತಿಳ್ಕೊಂಡಿದ್ಯಾ ನೀನು, ಜ್ಞಾನ ಮಾರ್ಗ ಕರ್ಮ ಮಾರ್ಗ ಒಂದಕ್ಕೊಂದು ವಿರೋಧ ಅಂತಲ್ಲ. ಯಾವಾಗಲೂ ಕರ್ಮ ಶುರು ಆಗ್ತದೆ, ಕರ್ಮದಿಂದ ಜ್ಞಾನ ಬರ್ತದೆ. ಆ ಜ್ಞಾನ ಬಂದ ಮೇಲೆ ಅದರಿಂದ ಫಲಿತಾಂಶ ಸಿಗತ್ತೆ, ಅಥವಾ ಮೆಚ್ಚುಗೆ ಸಿಗತ್ತೆ, ಅಥವಾ ಜನದ ರಿಕಗ್ನಿಷನ್ ಸಿಗತ್ತೆ, ಮೆಚ್ಚುಗೆ ಸಿಗ್ತದೆ ನಿನಗೆ ಅಂತ. ಉದಾಹರಣೆಗೆ ಹುಡುಗರಿಗೆ ಪರೀಕ್ಷೆಗೋಸ್ಕರ ಓದೋದು ಕರ್ಮ, ಓದಬೇಕು. ಓದಿದಾಗ ವಿಷಯ ಜ್ಞಾನ ಬರ್ತದೆ. ಜ್ಞಾನ ಬಂತು ಅಂದ್ರೆ ಪರೀಕ್ಷೆಯಲ್ಲಿ ಮಾರ್ಕ್ಸು ಬರ್ತದೆ, ಆ ಫಲಿತಾಂಶ ಚೆನ್ನಾಗಿರ್ತದೆ. ಒಂದಕ್ಕೊಂದು ಹೇಗಿದೆ ಅಂದ್ರೆ ಕರ್ಮ ಮಾಡ್ತಾನೇ ಇರಬೇಕು, ಕರ್ಮ ಮಾಡುವುದರ ಮೂಲಕ ಜ್ಞಾನವನ್ನು ಪಡ್ಕೊಳ್ಬೇಕು. ಆದ್ರಿಂದ ಕರ್ಮ ಮತ್ತು ಜ್ಞಾನ ಒಂದಕ್ಕೊಂದು ವಿರೋಧಿಗಳಲ್ಲ, ಒಂದಕ್ಕೊಂದು ಪೂರಕವಾದಂಥದ್ದು ಅಂತ. ಹೊಸ ಕೆಲಸ ಮಾಡ್ತಾ ಇರ್ತೀವಿ, ಯಾವುದೋ ಒಂದು ಹೊಸ ಕೆಲಸ ಸೇರ್ಕೊಂಡಿದ್ದೀವಿ, ಹೊಸ ಕೆಲಸ ಮಾಡೋದು ಕರ್ಮ. ಹೊಸ ಕೆಲಸ ಮಾಡ್ತಾ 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 ಹೋದಾಗೆ ಆ ಕೆಲಸದ ಬಗ್ಗೆ ಜ್ಞಾನ ಬರುತ್ತೆ. ಆ ಕೆಲಸದ ಬಗ್ಗೆ ಜ್ಞಾನ ಬಂದ ತಕ್ಷಣ ಕೆಲಸ ಇನ್ನೂ ಚೆನ್ನಾಗಿ ಪರಿಷ್ಕಾರ ಆಗ್ತದೆ, ಆಗ ಜನರ ಮೆಚ್ಚುಗೆ ಬರ್ತದೆ, ನಿನಗೆ ಪ್ರಮೋಷನ್ ಸಿಗ್ಬೋದು, ಏನಾಗಬೇಕು, ಫಲಿತಾಂಶ ಸಿಗುತ್ತೆ. ಆದ್ರೆ ಫಲಿತಾಂಶ ಸಿಗಬೇಕಾದ್ರೆ ಬರೀ ಜ್ಞಾನದಿಂದ ಬರಲಿಲ್ಲ, ಆ ಜ್ಞಾನದ ಮೂಲ ಕರ್ಮ. ಆದ್ರಿಂದ ಕರ್ಮ ಬಿಡಬೇಡ. ಅದಕ್ಕೆ ಮತ್ತೆ ಅಲ್ಲಿಗೆ ಬಂತ ಅರ್ಜುನನಿಗೆ, ಕರ್ಮ ಬಿಡಬೇಡ ಅಂದ್ರೆ ಯುದ್ಧ ಮಾಡು ಅಂತ ಹೇಳಿದಾಗೆ, ಹೊಸ ಕೆಲಸ ಪರಿಣಿತಿ ಪಡ್ಕೋ, ಯುದ್ಧ ಮಾಡು ಅಂತ ಹೇಳಿ. ಆ ಕರ್ಮ ಹೇಗಿರ್ಬೇಕು ಅಂತ, ಯಜ್ಞಶಿಷ್ಟ ಅಶನ ಸಂತಹ ಮುಂಚಂತೆ ಸರ್ವಕಿಲ್ಬಿಷೈ ಭುಂಜಂತೆ ತ್ವೇತ್ವಘಂ ಪಾಪ ಏ ಪಚಂತಿ ಆತ್ಮಕಾರಣ ಅಂತ ಹೇಳ್ತಾನೆ. ಯಾರು ಯಜ್ಞ ಕಾರ್ಯದಿಂದ ಬಂದ ಶೇಷವನ್ನು ಪ್ರಸಾದ ಅಂತ ಹೇಗೆ ತಗೋತಾರೋ ಅವನು ಮಾತ್ರ ಸರ್ವ ಪಾಪಗಳಿಂದ ಮುಕ್ತ ಆಗ್ತಾನೆ. ಯಾರು ದೊರೆತದ್ದನ್ನ ಇನ್ನೊಬ್ಬರ ಜೊತೆ ಹಂಚ್ಕೋತಾನೋ ಅವನು ಮಾತ್ರ ಚೆನ್ನಾಗಿ ಬದುಕ್ತಾನೆ. ಉಳಿದವ್ರು ಹಂಚ್ಕೊಂಡು ತಿಂದೇ ಹೋದ್ರೆ ಪಾಪಗಳನ್ನು ತಿಂದಂತೆ ಆಗತ್ತೆ. ಏ ಪಚಂತಿ ಆತ್ಮಕಾರಣನಾಥ್ ಅಂತ, ಪಾಪ ಪಾಪ ಏ ಪಚಂತಿ ಆತ್ಮಕಾರಣ, ಪಾಪ ತಿಂದಂಗೆ ಆಗ್ತದೆ ಅಂತ. ಈ ಮಾತು ಎಷ್ಟು ಗಟ್ಟಿಯಾಗಿ ಬರ್ತದೆ ಅಂದ್ರೆ, ನೀ ಮಾಡುವಂತಹ ಕೆಲಸದಿಂದ ಬರುವಂತಹ ಲಾಭ ಏನಿದೆಯೋ ಅದನ್ನು ಪ್ರಸಾದ ಅಂತ ಬಗೆಬೇಕು. ದೇವ್ರು ಏನ್ ಕೊಡ್ತಾನೋ ಪ್ರಸಾದ ಅಂತ ತಗೋಬೇಕು. ಅಂತ ತಗೊಂಡಾಗ ಅದರಿಂದ ಸರ್ವ ಪಾಪಗಳು ಬರೋದಿಲ್ಲ ನಿನಗೆ. ಆದ್ರೆ ಯಾರು ದೊರೆತದ್ದನ್ನು ಮತ್ತೊಬ್ಬರಿಗೆ ಹಂಚಿಕೊಳ್ಳೋದಿಲ್ವೋ, ತಾನೇ ತಿಂತಾನೋ ಅವನು ಪಾಪಗಳನ್ನು ತಿಂದ ಹಾಗೆ ಅಂತ. ಈ ಮಾತು ಎಷ್ಟು ಗಟ್ಟಿಯಾಗಿ ಬರ್ತದಲ್ಲ, ಇದಕ್ಕೆ ಅಷ್ಟು ಧ್ವನಿಪೂರ್ಣವಾದಂಥ ಮಾತು ಕಗ್ಗದಲ್ಲಿ ಬರ್ತದೆ. ಅದೊಂದು ಪದ್ಯ ಹೇಳಬೇಕು, ಏಳ್ನೂರ ನಲವತ್ತೆಂಟು, ಸೆವೆನ್ ಫೋರ್ ಏಟ್, ಬಹಳ ಸುಂದರವಾದ ಪದ್ಯ.
ಅನ್ನ ಉಣುವಂದು ಕೇಳ್, ಅದನ್ನು ಬೇಯಿಸಿದ ನೀರ್ ನಿನ್ನ ಬೆಮರೋ ಪರರ ಕಣ್ಣೀರೋ. ಎಷ್ಟು ಅದ್ಭುತ ಮಾತದು. ಅನ್ನ ಉಣುವಂದು ಕೇಳ್, ಅದನ್ನು ಬೇಯಿಸಿದ ನೀರ್ ನಿನ್ನ ಬೆಮರೋ ಪರರ ಕಣ್ಣೀರೋ. ತಿನ್ನು ನೀ ಜಗಕ್ಕಿತ್ತಲನಿತ ಮಿಕ್ಕೂಟ ಜೀರ್ಣಿಸದ ಋಣಶೇಷ ಮಂಕುತಿಮ್ಮ. ಇದು ಬಹಳ ಗಟ್ಟಿ ಮಾತು. ಅನ್ನ ಉಣುವಂದು ಕೇಳ್, ಊಟ ಮಾಡ್ಬೇಕಾದ್ರೆ ಕೇಳ್ಕೋಬೇಕಂತೆ ನನಗೆ. ಅದನ್ನು ಬೇಯಿಸಿದ ನೀರ್, ಅನ್ನ ಮಾಡುವಾಗ ಹಾಕಿದ ನೀರಿದೆಯಲ್ಲ, ಅದು ನಿನ್ನ ಬೆರ ಬೆಮರೋ ಪರರ ಕಣ್ಣೀರೋ. ನೀನು ಗಳಿಸಿದಂಥ ಅನ್ನ ಅನ್ನ ನೀನು ಬೆಮರಿನಿಂದ ಪಡ್ಕೊಂಡದ್ದೋ, ಪರಿಶ್ರಮ ಪಡ್ಕೊಂಡದ್ದೋ, ಅಥವಾ ಇನ್ಯಾರಿಗೋ ವಂಚನೆ ಮಾಡಿ ಪಡ್ಕೊಂಡದ್ದೋ, ಪರರ ಕಣ್ಣೀರು. ತಿನ್ನು ನೀ ಜಗಕ್ಕಿತ್ತಲನಿತ, ನೀನು ಎಷ್ಟು ತಿಂತೀಯೋ, ಜಗತ್ತಿಗೆ ಎಷ್ಟು ಕೊಡ್ತೀಯೋ ಅಷ್ಟನ್ನು ಮಾತ್ರ ತಿನ್ನೋಕೆ ಅರ್ಹ ಆಗ್ತೀಯ ನೀನು. ಜಗತ್ತಿಗೆ ಎಷ್ಟು ಕೊಡ್ತೀಯೋ ಅಷ್ಟನ್ನು ಮಾತ್ರ ತಿನ್ನೋದಕ್ಕೆ ನಿನಗೆ ಯೋಗ್ಯತೆ ಇದೆ, ಅರ್ಹ ಆಗ್ತೀಯ. ಮಿಕ್ಕ ಊಟ, ಬೇರೆ ಊಟ ಇದೆಯಲ್ಲ, ಜೀರ್ಣಿಸದ ಋಣಶೇಷ ಮಂಕುತಿಮ್ಮ. ಎಷ್ಟು ಗಟ್ಟಿ ಮಾತದು. ಇದು ಕರಗೋದಿಲ್ಲ, ಗಂಟು ಕುತ್ಕೊಂಡ್ಬಿಡುತ್ತೆ ನೀನು ಒಳಗೆ. ಜೀರ್ಣಿಸದ ಋಣಶೇಷ, ಆ ಋಣ ಶೇಷ ಉಳ್ಕೊಂಡ್ಬಿಡುತ್ತೆ ನೀನು ಗಟ್ಟಿಯಾಗಿ. ಆದ್ದರಿಂದ ತಿನ್ನೋಕೆ ಅರ್ಹತೆ ಇಲ್ಲ ನಿನಗೆ. ಅದು ಎಷ್ಟು ಗಟ್ಟಿಯಾಗಿ ನೀನು ಪಾಪ ತಿಂದಂತೆ ಅಂತ ಭಗವದ್ಗೀತೆ ಹೇಳುತ್ತೋ ಅದೇ ಮಾತನ್ನು ಹೇಳ್ತಾರೆ, ಜೀರ್ಣಿಸದ ಋಣಶೇಷ ಮಂಕುತಿಮ್ಮ ಇದು. ಅದಕ್ಕೆ ಅನ್ನ ಉಣುವಂದು ಕೇಳ್, ಅದನ್ನು ಬೇಯಿಸಿದ ನೀರ್ ನಿನ್ನ ಬೆಮರೋ ಪರರ ಕಣ್ಣೀರು. ಎಷ್ಟೋ ಸಲ ಅನ್ಸುತ್ತೆ, ಈ ಬೇರೆ ಹಾದಿಯಿಂದ ಬರುವಂಥ ದುಡ್ಡಿದೆಯಲ್ಲ, ಪ್ರಾಮಾಣಿಕವಾಗಿ ಇಲ್ಲದಂಥ ರೀತಿಯಲ್ಲಿ ಅಪ್ರಾಮಾಣಿಕವಾಗಿ ಬಂದಂಥ ದುಡ್ಡು ಬೇಕಾದಷ್ಟು ಬರ್ಬೋದು. ಬಂದಾಗ ಅದು ಒಳ್ಳೇದು ಮಾಡ್ತದೆ ಅಂತ ಹೇಳೋಕ್ಕಾಗಲ್ಲ. ನಾನೊಂದು ಕಡೆ ಬರೆದಿದ್ದೆ, ಈಗಿನ ಕಾಲದಲ್ಲಿ ಸ್ವಂತ ಕಷ್ಟಪಟ್ಟ ದುಡ್ಡೇ ನಮ್ಮ ಮೈಗೆ ಅರಗೋದಿಲ್ಲ. ಮತ್ತೊಬ್ಬರು ಬೇಕು ಬೇಡ ಅಂತ ಕೊಟ್ಟಂಥ ದುಡ್ಡು, ಲಂಚ ಅಂತ ಕೊಟ್ಟಂಥ ದುಡ್ಡು, ರುಷವತ್ತು ಅಂತ ಕೊಟ್ಟಂಥ ದುಡ್ಡು ಅವ್ರಿಗೆ ನಿಮ್ಗೆ ಹರಕೆ ಹೊತ್ತು ಕೊಡ್ತಾರೆ. ದುಡ್ಡು ಕೊಡ್ಬೇಕಾದ್ರೆ ಶಾಪ ಹಾಕಿ ಕೊಡ್ತಾರೆ. ಕಷ್ಟಪಟ್ಟು ದುಡ್ಡೇ ನಮ್ಮ ಮೈಗೆ ಆಗದೇ ಇರುವಂತಹ ಕಾಲದಲ್ಲಿ ಶಾಪ ಹಾಕಿಕೊಟ್ಟು ದುಡ್ಡು ಒಳ್ಳೇದಾಗೋಕೆ ಸಾಧ್ಯ ಇದೆಯಾ? ನಮ್ಮ ತಂದೆದೊಂದು ಮಾತು ಹೇಳಬೇಕು, ಬಹಳ ಗಟ್ಟಿಯಾಗಿ ನಂಬ್ಕೊಂಡಿದ್ರು ಅವ್ರು, ಹಾಗೆ ಬದುಕಿದ್ದು ಹಾಗೇನೆ ಕೊನೆವರೆಗೂ. ಅವ್ರಿಗೊಂದು ನಂಬಿಕೆ ಇತ್ತು, ನಾನು ತಪ್ಪು ಮಾಡಿದ್ರೆ ಅದರ ಶಿಕ್ಷೆ ನನ್ನ ಮಕ್ಕಳಿಗೆ ಬರುತ್ತೆ ಅಂತ. ಅದ್ರ ನಿಜ, ಅದೇ ಋಣಶೇಷ ಅಂತ ಹೇಳಬೇಕು, ಜೀರ್ಣಿಸದ ಋಣಶೇಷ. ನಾವು ಮಾಡಿದ ತಪ್ಪಿಗೆ ನಮ್ಮ ಮಕ್ಕಳು ಶಾಪ ಕೊಡ್ಬೇಕಾಗತ್ತೆ ಅಂತ. ಅವರು ದೊಡ್ಡ ಅಧಿಕಾರದಲ್ಲಿ ರಿಟೈರ್ ಆದರು, ಇಡೀ ದೇಶ ರಾಜ್ಯಕ್ಕೆ ಅತ್ಯಂತ ಮುಖ್ಯಸ್ಥರಾಗಿ ರಿಟೈರ್ ಆದರು, ಅಗ್ರಿಕಲ್ಚರ್ ಡೈರೆಕ್ಟರ್ ಅಂತ ರಿಟೈರ್ ಆದರು. ಅವ್ರು ರಿಟೈರ್ ಆಗೋತ್ತಿಗೆ ಒಂದು ಮನೆ ಇಲ್ಲ, ಒಂದು ಸೈಟ್ ಇಲ್ಲ, ಬೇಕು ಅನಿಸ್ತಿಲ್ಲ, ನಾವು ಆರಾಮಾಗಿದ್ವಿ. ರಿಟೈರ್ ಆದ ನಾಲ್ಕು ವರ್ಷಕ್ಕೆ ಇವ್ರ ಕೈಯಲ್ಲಿದ್ದಂಥ ಹುಡುಗ ಒಬ್ಬನು ಅವ್ನು ಡೈರೆಕ್ಟರ್ ಆದರು. ನಮ್ಮ ತಂದೆ ಮನೆಗೆ ಬಂದರು, ಮಗಳ ಮದುವೆಗೆ ಇನ್ವಿಟೇಷನ್ ಕೊಡಬೇಕು ಅಂತ. ಊರು ಹೊರಗೆ ನಮ್ಮ ಮನೆ ಹುಡ್ಕಾಡ್ಕೊಂಡ್ ಬಂದರು. ಎಲ್ಲಿ ಹಿಡ್ದಿದ್ದೀರಿ ಸರ್ ಮನೆ ಇದನ್ನ? ಒಳ್ಳೆ ಒಳ್ಳೆ ಜಾಗದಲ್ಲಿ ಕಟ್ಸ್ಬಾರ್ದ ಮನೆ ಅಂದರು. ಕಟ್ಸ್ಬೇಕಾಗಿತ್ತಪ್ಪ, ದುಡ್ಡಿರ್ಲಿಲ್ಲ ನನ್ನ ಕಡೆಗೆ ನಮ್ಮ ತಂದೆ ಹೇಳಿದ್ರು. ಏನ್ ಸರ್ ನೀವು ವ್ಯವಹಾರ ಗೊತ್ತಿಲ್ಲ ಸರ್ ನಿಮಗೆ ಅಂದವನು. ನೀವು ಅತ್ಯಂತ ಹೆಡ್ ಪೋಸ್ಟಲ್ಲಿ ಇದ್ರಿ, ಮನಸ್ಸು ಮಾಡಿದ್ರಿ ಏನ್ ಸರ್ ಎಷ್ಟೋ ಮನೆ ಮಾಡ್ಬೋದಾಗಿತ್ತಲ್ಲ ಅಂದ್ರು. ಏನ್ ಹೇಳ್ತಾರೆ ನಮ್ಮ ತಂದೆ ಅಂತ ನೋಡ್ತಾ ಇದ್ದೆ. ಒಂದೇ ಮಾತು ಹೇಳಿದ್ರು, ಮಾಡ್ಬೋದಾಗಿತ್ತೇನೋಪ್ಪ, ಆಸ್ತಿ ಮಾಡ್ಬೋದಾಗಿತ್ತೇನೋ, ಆದ್ರೆ ನನ್ನ ಮಕ್ಕಳು ಹುಚ್ಚಾಗ್ತಿದ್ರು ಅಂದ್ರು.
ತಕ್ಕಂತ ಅಂದ್ಬಿಟ್ರು, ನನ್ನ ಮಕ್ಕಳು ಹುಚ್ಚಾಗ್ತಿದ್ರು ಅಂತ. ಅಂದ್ರೆ ಅವ್ರದ್ದು ಏನು ಅಂದ್ರೆ, ನಾನು ಮಾಡಿದ ತಪ್ಪಿಗೆ ನನ್ನ ಮಕ್ಕಳು ಬಾಧ್ಯಸ್ಥರಾಗ್ತಾರೆ ಅಂತ. ಇದು ಪಾ ಪ್ರಜ್ಞೆ ಹೇಗಿದೆ ನೋಡಿ. ಅದಕ್ಕೆ ಹೇಳ್ತದೆ, ಅನ್ನ ಉಣುವಂದು ಕೇಳದ ನೀರು ನಿನ್ನ ಬೆಮರಿಂದ ಬಂದದ್ದೋ ಅಥವಾ ಮತ್ತೊಬ್ಬರ ಕಣ್ಣೀರಿಂದ ಬಂದದ್ದೋ. ನೀನು ಜಗತ್ತಿಗೆ ಎಷ್ಟು ಕೊಡ್ತೀಯೋ ಅಷ್ಟನ್ನು ಮಾತ್ರ ಪಡ್ಕೊಳ್ಳಿಕ್ಕೆ ಅರ್ಹ ಆಗ್ತೀಯ. ಬೇರೆದೇನಾದ್ರೂ ಬಂದಿದ್ರೆ ಅದು ಜೀರ್ಣಿಸದ ಋಣಶೇಷ ಮಂಕುತಿಮ್ಮ, ಕರಗಿಸೋಕೆ ಸಾಧ್ಯ ಇಲ್ಲ, ಅದು ಒಳಗಡೆ ಕಾಡುತ್ತೆ ನಿನ್ನ ಅಂತ ಹೇಳುವಂಥದ್ದು. ಆದ್ದರಿಂದ ಈ ಕರ್ಮವನ್ನು ಮಾಡುವಂಥ ರೀತಿ ಹೇಗಿರಬೇಕು ಅಂತ ಹೇಳಿದನ್ನ.